ಸ್ವಪ್ನ, ಇದ್ಯಾಕಮ್ಮ? ಬಾ, ಊಟ ಮಾಡಿ ಸ್ವಲ್ಪ ರೆಸ್ಟ್ ತಗೋ ಬಾ.
ಸ್ವಪ್ನ, ನೀನು ಇಲ್ಲದೆ ಇರೋ ಈ ರೂಮು ಎಷ್ಟು ಬಿಕೋ ಅಂತಿದೆ ಗೊತ್ತಾ? ನಾನು ನಿನಗೆ ಹೇಗೆ ಹೇಳಿ ನಾನು ನಿನ್ನ ತುಂಬ ಪ್ರೀತಿಸ್ತಿದ್ದೀನಿ ಅಂತ. ಆಗಾಗ ಬಂದು ನಿನ್ನ ನಾನು ಮಾತಾಡಿಸ್ಕೊಂಡು ಹೋಗ್ತಿರ್ತೀನಿ. ನೀನು ಅಷ್ಟರಲ್ಲೇ ತಿಳ್ಕೊಬೇಕು ತಾನೇ, ಓ ಸಂತೋಷ್ ಅವರು ನನ್ನ ಪ್ರೀತಿಸ್ತಿರ್ಬೇಕು ಅಂತ. ಇನ್ನು ನನ್ನ ಪ್ರೀತಿ ವಿಷಯ ನನ್ನ ಕೈಲಿ ಮುಚ್ಚಿಟ್ಕೊಳಕ್ಕಾಗಲ್ಲ. ನೀನು ಊರಿಂದ ಬಂದ ಕೂಡಲೇ ನನ್ನ ಪ್ರೀತಿ ವಿಷಯನ ನಾನು ನಿನ್ನ ಹತ್ರ ಹೇಳ್ಬಿಡ್ತೀನಿ. ನೀನು ಊರಿಂದ ಬಂದ ತಕ್ಷಣ ನಿನ್ನ ಬರ್ಡೇ ಸೆಲೆಬ್ರೇಷನ್, ನಾನು ನಿನಗೆ ಒಂದು ಗಿಫ್ಟ್ ತಂದಿದ್ದೀನಿ, ಅದನ್ನ ಕೊಟ್ಟು ನಿನಗೆ ಪ್ರಪೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಪ್ನ, ನೀನು ಒಪ್ಕೋತೀಯ ತಾನೇ?
ಇಲ್ಲಿ ಸಂತೋಷ್ ಸ್ವಪ್ನ ರೂಮಿಗೆ ಬಂದು ಒಬ್ಬೊಬ್ಬನೇ ಮಾತಾಡ್ಕೋತಾ ಇರ್ತಾನೆ.
ಅಮ್ಮ.
ಏನ್ ವಿಶ್ವ?
ಅಮ್ಮ, ಸ್ವಪ್ನ ಎಲ್ಲಿ?
ಸ್ವಪ್ನನ ಅವಳ ಅವ್ರ ಅಪ್ಪ ಅಮ್ಮ ಅವ್ರ ಮನೆಗೆ ಕರ್ಕೊಂಡು ಹೋದ್ರು.
ಏನು, ಅವ್ರ ಅಪ್ಪ ಅಮ್ಮ ಮನೆ ಕರ್ಕೊಂಡು ಹೋದ್ರ? ನೀನು ಯಾಕಮ್ಮ ಕಳಿಸ್ದೆ?
ಅಲ್ಲ ಕಣೋ, ಅವ್ರ ಅಪ್ಪ ಅಮ್ಮ ನನ್ನ ಮಗಳನ್ನ ನಮ್ಮ ಮನೆಗೆ ಕಳಿಸ್ಕೊಡಿ ಅಂತ ಕೇಳಿದಾಗ ನಾನು ಕಳಿಸಲ್ಲ ಅನ್ನಕ್ಕಾಗುತ್ತಾ? ನೀನು ಒಳ್ಳೆ ಹೀಗೆ ಹೇಳ್ತೀಯಲ್ಲ.
ಈಗಲೇ ಕಳಿಸುವಂಥ ಅವಶ್ಯಕತೆ ಏನಿತ್ತು? ಒಂದು ಎರಡು ಮೂರು ದಿನ ಆದ್ಮೇಲೆ ಕಳಿಸ್ಬೇಕಿತ್ತು ತಾನೇ? ಫೋನಲ್ಲಿ ವಿಶ್ವ, ಸ್ವಪ್ನನ್ ಕರ್ಕೊಂಬರ್ತೀನಿ, ನೀನು ಅವಳನ್ನ ಆ ರೀತಿ ಟ್ರೀಟ್ ಮಾಡು, ಹೀಗೆ ಟ್ರೀಟ್ ಮಾಡು, ಹಾಗೆ ಮಾತಾಡ್ಸು ಅಂತ ಎಲ್ಲ ಹೇಳ್ಬಿಟ್ಟು ಕರ್ಕೊಂಬಂದಿದ್ದ ದಿನಾನೇ ಅವ್ರ ಅಮ್ಮನ ಮನೆಗೆ ಕಳ್ಸಿದ್ಯಲ್ಲ ನೀನು.
ಅಯ್ಯೋ, ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತಾರೇನೋ. ಒಂದು ಕೆಲಸ ಮಾಡು, ಇನ್ನೊಂದು ಎರಡು ದಿನ ಬಿಟ್ಟು ನೀನೇ ಹೋಗಿ ಅವಳನ್ನ ಕರ್ಕೊಂಬಾ. ಆ ಮಾವ ಬಂದಿದ್ದಾರೆ ಬಾ ಅಂತ ಹೇಳು, ಇಲ್ಲ ಅಂದರೆ ಅವಳು ಬರಲ್ಲ.
ಸರಿ ಆಯಿತು.
ಆದರೂ ಈ ಸ್ವಪ್ನ ಎಲ್ರಿಗೂ ಒಂಥರ ಮೋಡಿ ಮಾಡಿದಾಳಪ್ಪ. ಅದೇನೋ ನಂಗೂ ವರ್ಷಿಣಿಗೂ ಅವಳು ಕಂಡ್ರಾಗಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಕೆಲಸ ಆಗ್ಬೇಕಲ್ಲ. ಈ ಕಡೆ ಸ್ವಪ್ನ ಊಟ ಮಾಡಿ ರೆಸ್ಟ್ ತಗೊಳ್ಳೋಣ ಅಂತ ರೂಮಿಗೆ ಬಂದು ಸುಮ್ಮನೆ ಹಾಗೆ ಮಲಗಿರ್ತಾಳೆ. ಅಲ್ಲ, ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅಪ್ಪ, ಯಾವತ್ತೂ ತಿರುಗಿ ನೋಡದೆ ಇರೋ ಅಮ್ಮ, ಇವರಿಬ್ರು ಕಂಪೇರ್ ಮಾಡ್ಕೊಂಡ್ರೆ ಅಪ್ಪ ಇವತ್ತು ನಾನು ಅಮ್ಮನ ಜೊತೆ ಇದ್ದೀನಾ ಅಂತ ಅನ್ಸುತ್ತೆ. ಇಲ್ಲಿ ಎಲ್ಲ ಇದೆ, ಆದರೂ ಏನೋ ಕೊರತೆ. ಅಂಕಲ್ ಮನೇಲಿರೋ ಅಷ್ಟು ನೆಮ್ಮದಿ ಇಲ್ಲಿ ಸಿಗ್ತಾ ಇಲ್ಲ. ಯಾಕೆ? ನಾನು ಇಲ್ಲಿಗೆ ಬಂದಿರೋ ವಿಷಯ ಅಂಕಲಿಗೆ ಗೊತ್ತಾದರೆ ಬೇಜಾರು ಮಾಡ್ಕೋತಾರೇನೋ. ನಾನು ಅವ್ರಿಗೆ ಫೋನ್ ಮಾಡಿ ಹೇಳಬೇಕಿತ್ತಲ್ವಾ? ಬೇಜಾರಂತೂ ಮಾಡ್ಕೊಳ್ಳಲ್ಲ ಅನಿಸುತ್ತೆ, ಯಾಕಂದರೆ ಅವರು ನಂಗೆ ಆಗಾಗ ಹೇಳ್ತಿದ್ರು, ಎಷ್ಟೇ ಆದರೂ ಅವ್ರು ನಿನ್ನ ಹೆತ್ತ ತಾಯಿ, ನಿನ್ನ ರೀತಿ ನಡ್ಕೋಬೇಡ ಅಂತ. ಊರಿಗೆ ಹೋದ್ಮೇಲೆ ಹೇಳಿದ್ರಾಯ್ತು, ಪಾಪ ಅವ್ರಿಗೇನೋ ಕೆಲಸ.
ಸ್ವಪ್ನ, ಯಾಕೆ ನಿದ್ದೆ ಬರ್ತಿಲ್ವಾ? ಹಾಗೇನಿಲ್ಲ ಅಮ್ಮ, ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ನಾನು ಮಲಗ್ತೀನಿ. ಸ್ವಪ್ನ, ಮನ್ಸಲ್ಲಿ ಏನೋ ಗೊಂದಲ ಇಟ್ಕೋಬೇಡ. ನನ್ನ ಹತ್ರ ಏನೇ ಇದ್ರೂ ಹೇಳ್ಕೊ, ನಾನು ನಿನ್ನ ಹೆತ್ತ ತಾಯಿ. ಈಗಲಾದರೂ ನನ್ನ ಪ್ರೀತಿನ ನಿನಗೆ ಧಾರೆ ಎರಿಯೋಕ್ಕೆ ನನಗೆ ಅವಕಾಶ ಮಾಡಿಕೊಡು. ನಾನು ಕೇಳ್ಕೊಳ್ಳೋದಷ್ಟೇ. ಅಮ್ಮ, ನೀವು ಏನು ಯೋಚನೆ ಮಾಡದೆ ಆರಾಮಾಗಿ ಹೋಗಿ ರೆಸ್ಟ್ ತಗೊಳ್ಳಿ. ನಂಗೆ ನಿದ್ದೆ ಬರ್ತಿದೆ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ. ಎಲ್ಲ ತಾಯಂದ್ರ ಥರ ನಾನು ಇವಳನ್ನ ಮುದ್ದು ಮಾಡಿ ಕೈ ತುತ್ತು ತಿನ್ನಿಸಿ ಸಾಕಿದಿದ್ರೆ ಇವತ್ತು ಇವಳು ನನ್ನ ಜೊತೆನೇ ಇರೋಳು. ಆದರೆ ನಾನು ಆ ರೀತಿ ಮಾಡಲಿಲ್ಲ, ನಂದೇ ತಪ್ಪು.
ಯಾಕೆ ದಣಿ ಹೀಗೆ ಕೂತಿದ್ದೀರಾ? ಏನಾಯ್ತು? ಒಂದೇ ಸಮ ಕೆಲಸ ಆಯ್ತಲ್ಲ, ಯಾಕೋ ತುಂಬ ಸುಸ್ತಾಗ್ತಿದೆ ರಂಗಣ್ಣ. ಹೌದಾ, ತಡೀರಿ, ಚಿಕ್ಕ ದಣಿಗೆ ಹೇಳ್ತೀನಿ. ರಂಗಣ್ಣ, ರಂಗಣ್ಣ ಬೇಗ ಬಾ. ಅಪ್ಪ, ಅಪ್ಪ, ರಂಗಣ್ಣ, ಡಾಕ್ಟ್ರಿಗೆ ಫೋನ್ ಮಾಡು.
ಅಣ್ಣ, ಸ್ವಪ್ನನ ಕರ್ಕೊಂಬರಕ್ಕೆ ಹೋಗ್ಲಿಲ್ವಾ?
ಅಮ್ಮ ಹೇಳಿದ್ದು ಎರಡು ದಿನ ಬಿಟ್ಕೊಂಡು ಹೋಗು ಅಂತ. ನಾಳೆ ಹೋಗ್ತೀನಿ, ಸರಿ ಹೋಗುತ್ತೆ.
ಅಣ್ಣ, ಸ್ವಪ್ನನ ಹೇಗಾದ್ರೂ ಮಾಡಿ ನಿನ್ನ ಬಲೆಯಲ್ಲಿ ಬೀಳಿಸ್ಕೊ, ಇಲ್ಲ ಅಂದರೆ ಸಂತೋಷ ನನಗೆ ಸಿಗೋ ಡೌಟು.
ನೀನು ಏನೇ ಯೋಚನೆ ಮಾಡ್ಬಿಡ ಕಣೆ, ನೋಡ್ತಾ ಇರು. ನಾಳೆ ಆಹಾ, ಹೇಳಲ್ಲ, ಆಮೇಲೆ ನಿನಗೆ ಗೊತ್ತಾಗುತ್ತೆ.
ವರ್ಷಿಣಿ, ವಿಶ್ವ, ಯಾಕಮ್ಮ ಯಾಕೆಷ್ಟು ಗಾಬರಿ ಆಗಿದ್ಯಾ? ಏನಾಯ್ತು? ವರ್ಷಿಣಿ, ಸಂತೋಷ ಫೋನ್ ಮಾಡಿದ್ದ ನಮ್ಮಣ್ಣ.
ಏನು ಹೇಳಮ್ಮ, ಏನಾಯ್ತು ಮಾವಂಗೆ?
ನಿಮ್ಮ ಮಾವ ಹೋಗ್ಬಿಟ್ರಂತೆ ಕಣೋ. ಏನು ಮಾವ ಮಾವ ಹೋಗ್ಬಿಟ್ರಂತ? ಹೌದು, ಈಗಲೇ ಎಲ್ಲರೂ ಹೊರಟು ಬನ್ನಿ ಅಂತ ಸಂತೋಷ ಫೋನ್ ಮಾಡಿದ್ದ. ವಿಶ್ವ, ಹೋಗಿ ಸ್ವಪ್ನನ ಕರ್ಕೊಂಡ್ ಬಾ. ಸ್ವಪ್ನ, ನೀವಾ? ನೀವ್ಯಾಕೆ ಇಲ್ಲಿ ಬಂದ್ರಿ?
ಸ್ವಪ್ನ, ಈಗ ಮಾತಾಡೋಷ್ಟು ಟೈಮ್ ಇಲ್ಲ, ನಡಿ ಮನೆಗೆ ಹೋಗೋಣ.
ಮನೆಗ? ಯಾಕೆ? ಸ್ವಪ್ನ, ರಾಜಶೇಖರ್ ಅವರು ಹೋಗ್ಬಿಟ್ರಂತೆ. ಸ್ವಪ್ನಂಗೆ ಸಿಡಿಲ್ ಬಡ್ದಂಗೆ ಆಗುತ್ತೆ, ಅವಳಿಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ನನಗೆ ಅಂತ ಇದ್ದಿದ್ದು ಒಂದು ಜೀವ ಯಾವಾಗಲೂ ನನಗೋಸ್ಕರನೇ ಆ ಜೀವ ಮಿಡಿತಾ ಇತ್ತು. ಸ್ವಪ್ನ, ನಿಂಗೆ ಯಾವುದ್ರಲ್ಲೂ ಏನು ಕಮ್ಮಿ ಮಾಡಲ್ಲ, ನಿನಗೆ ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳ್ತಿದ್ರಲ್ಲ ಅಂಕಲ್, ಈಗ ನನಗೆ ಯಾರಿದ್ದಾರೆ?
ಸ್ವಪ್ನ, ಅಳ್ಬೇಡ ಮಗಳೇ, ನಿನ್ ಜೊತೆ ನಾವೆಲ್ಲ ಇದ್ದೀವಿ. ನಡಿ, ಎಲ್ರೂ ಹೋಗೋಣ. ಎಲ್ರೂ ಊರಿಗೆ ಹೋಗ್ತಾರೆ. ಸಂತೋಷ ತನ್ನ ತಂದೆ ಕಾರ್ಯಗಳನ್ನೆಲ್ಲ ಮುಗಿಸ್ತಾನೆ. ಸಂತೋಷ, ಒಬ್ಬನೇ ಇಲ್ಲಿದ್ಕೊಂಡು ಏನು ಮಾಡ್ತೀಯಪ್ಪ? ನಡಿ, ನಮ್ಮನೆಗೆ ಹೋಗೋಣ. ಜಾಗ ಬದಲಾದ್ರೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ.
ಇಲ್ಲ ಅತ್ತೆ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ.
ಸಂತೋಷ, ಪ್ಲೀಸ್ ಕಣೋ, ನಮ್ಮನೆಗೆ ಬಾರೋ, ನಿನ್ನ ಜೊತೆ ನಾನಿರ್ತೀನಿ ಕಣೋ.
ಇಲ್ಲ ವರ್ಷಿಣಿ, ನಾನು ಎಲ್ಲಿಗೂ ಬರಲ್ಲ, ನಾನು ಒಂಟಿಯಾಗಿರ್ಬೇಕು. ಪ್ಲೀಸ್ ಯಾರು ನನಗೆ ಬಾ ಅಂತ ಬಲವಂತ ಮಾಡಬೇಡಿ.
ಸ್ವಪ್ನನ್ನ ನಾನು ನಮ್ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ, ಅವಳು ಬರ್ತೀನಿ ಅಂದರೆ ಕರ್ಕೊಂಡು ಹೋಗಿ, ನನ್ನ ಅಭ್ಯಂತರ ಏನೂ ಇಲ್ಲ.
ಅವಳು ನಾನು ಎಲ್ಲಿಗೂ ಬರಲ್ಲ, ನನ್ನ ಫೋರ್ಸ್ ಮಾಡಬೇಡಿ ಅಂತ ಅಂತಿದ್ದಾಳೆ. ನೀವು ಅವಳಿಗೊಂದು ಮಾತು ಹೇಳಿದ್ರೆ ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ.
ಇಲ್ಲ, ನಾನು ಅವಳನ್ನು ಫೋರ್ಸ್ ಮಾಡಲ್ಲ. ಅವಳಿಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಲಿ.
ಇನ್ನು ಮುಂದೆ ನನಗೆ ಯಾರು ದಿಕ್ಕು ಅಂಕಲ್? ನನ್ನ ಹೀಗೆ ನಡು ನೀರಲ್ಲಿ ಕೈ ಬಿಟ್ಟು ಹೋದ್ರಲ್ಲ. ನನ್ನ ತಂದೆ ಸ್ಥಾನದಲ್ಲಿ ನೀವಿದ್ರಿ, ಆದರೆ ಈಗ ನನ್ನನ್ನು ಯಾರು ಪ್ರೀತಿಸ್ತಾರೆ? ನಾನು ನಾನು ಯಾಕೆ ಇಲ್ಲಿರಬೇಕು? ಸ್ವಪ್ನ ಅಂಕಲ್ ಅಂತ ನೆನೆಸ್ಕೊಂಡು ಊಟ, ತಿಂಡಿ, ನಿದ್ದೆ ಎಲ್ಲ ಬಿಟ್ಟು ಒಬ್ಬಳೇ ಕೊರಗ್ತಾ ಕೂರ್ತಾಳೆ.
ಸ್ವಪ್ನ ಅವರೇ, ಯಾಕೆ ನಿಮ್ಮ ತಾಯಿಯವ್ರ ಜೊತೆ ನೀವು ಹೋಗಲಿಲ್ಲ? ಅವ್ರು ನಿಮ್ಮನ್ನ ತುಂಬ ಬಲವಂತ ಮಾಡಿದ್ರಂತೆ ನನ್ನ ಹತ್ರ ಬಂದು ಹೇಳಿದ್ರು, ನೀವಾದರೂ ಒಂದು ಮಾತು ಹೇಳಿ ಅಂತ. ಯಾಕೆ ನೀವು ಅವ್ರ ಜೊತೆ ಹೋಗಲ್ವಾ?
ನಾನು ಇಲ್ಲಿರೋದ್ರಿಂದ ನಿಮಗೆ ತೊಂದರೆ ಅನ್ಸಿದ್ರೆ ಹೇಳಿ, ನಾನು ಖಂಡಿತ ಅಲ್ಲಿಗೆ ಹೊರಟೋಗ್ತೀನಿ.
ಅಯ್ಯಯ್ಯೋ, ನಾನು ಆ ರೀತಿ ಹೇಳಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅವರಷ್ಟು ಫೋರ್ಸ್ ಮಾಡಿದ್ರು ನೀವು ಹೋಗ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ.
ನಾನು ಎಲ್ಲಿಗೂ ಹೋಗಲ್ಲ ಸಂತೋಷ್ ಅವರೇ, ಪ್ಲೀಸ್ ನನ್ನ ಎಲ್ಲೂ ಕಳಿಸ್ಬೇಡಿ ಪ್ಲೀಸ್. ಸ್ವಪ್ನ ಓಡ್ ಬಂದು ಸಂತೋಷನ ತಪ್ಕೊಂಡು ಈ ರೀತಿ ಹೇಳಿದ್ ನೋಡಿ ಸಂತೋಷಂಗೆ ಆಶ್ಚರ್ಯ ಆಗುತ್ತೆ. ಆದರೆ ಸ್ವಪ್ನ ತನ್ನ ಮನಸ್ಸಲ್ಲಿ ಇಷ್ಟು ದಿನ ಸಂತೋಷನ ಮೇಲೆ ಇಟ್ಕೊಂಡಿದ್ದ ಪ್ರೀತಿ ಈ ರೀತಿ ಹೊರಗಾಗ್ತಾಳೆ. ಅದು ಈ ಸಮಯದಲ್ಲಿ ಅವಳಿಗೆ ಗೊತ್ತಿಲ್ದಂಗೆ ಹೊರಗಡೆ ಬರುತ್ತೆ.
ಸರಿ ಸ್ವಪ್ನ ಅವರೇ, ನೀವು ಇಲ್ಲೇ ಇರೋರಂತೆ. ನಮ್ಮ ತಂದೆ ಇದ್ದಾಗ ನೀವು ಇಲ್ಲೇ ಇದ್ದಿದ್ರೆ ಜನ ಯಾರೂ ಏನೂ ಅಂತಿರ್ಲಿಲ್ಲ. ಆದರೆ ಈಗ ನಮ್ಮ ತಂದೆ ಇಲ್ಲ, ನೀವು ಇಲ್ಲೇ ಇದ್ರೆ ಜನ ಯಾವ ರೀತಿ ನೋಡ್ತಾರೆ ಅಂತ.
ಈಗ ಸ್ವಪ್ನಂಗೆ ಅಯ್ಯೋ ನಾನು ಏನ್ ಮಾಡಿದೆ ಅಂತ ಅನ್ಸುತ್ತೆ.
ಸ್ವಪ್ನ.
ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಇಲ್ಲಿರೋದು ನನಗೆ ಬೇಸರ ಇಲ್ಲ. ಆದರೆ ನಾನಿಲ್ಲಿದ್ದಾಗ ನೀವಿಲ್ಲಿದ್ರೆ ಜನ ಸಾವಿರ ಮಾತಾಡ್ಬೋದು. ಇದರಿಂದ ನಿಮ್ಮ ಮನ್ಸಿಗೆ ನೋವಾಗಬಾರ್ದು ಅಷ್ಟೇ.
ಅ, ಗೊತ್ತು, ಜನ ಏನೆಲ್ಲ ಮಾತಾಡ್ತಾರೆ ಅಂತ ನನಗೆ ಗೊತ್ತು. ಅ, ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಏನದು?
ನಾನು ನಮ್ಮನೆಗೆ ಹೊರಟೋಗ್ತೀನಿ. ಸುಮ್ಮನೆ ನನ್ನಿಂದ ಎಲ್ರಿಗೂ ತೊಂದರೆ.
ಅಲ್ಲ, ನೀವು ಒಬ್ಬರೇ ಇರಬಾರ್ದು ಅಂತ ತಾನೇ ನಮ್ಮ ತಂದೆ ನಿಮ್ಮನ್ನ ಕರ್ಕೊಂಡು ಬಂದು ನಮ್ಮನೇಲಿ ಇರಿಸಿದ್ದು. ಈಗ ನೀವು ವಾಪಸ್ ನಿಮ್ಮನೆಗೆ ಹೋದ್ರೆ ಮತ್ತೆ ನೀವು ಒಂಟಿ ಹಾಗೆ ಆಗ್ತೀರಾ ಅಲ್ವಾ?
ಆಗ್ತೀನಿ. ಅ, ಅದಕ್ಕೆ ನಾನು ಇಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೆ. ಆದರೆ
ಆದ್ರೆ
ಏನಿಲ್ಲ ಬಿಡಿ.
ಮತ್ತೆ ಈಗ ಸ್ವಲ್ಪ ಹೊತ್ತು ಮುಂಚೆ ನನ್ನ ತಪ್ಕೊಂಡು ನನ್ನ ಎಲ್ಲೂ ಕಳಿಸ್ಬೇಡಿ, ಇಲ್ಲೇ ಇರ್ತೀನಿ ಅಂದ್ರಿ. ನಾನು ಅನ್ಕೊಂಡೆ ಲೈಫ್ ಲಾಂಗ್ ನೀವು ನನ್ನ ಜೊತೆನೇ ಇರ್ತೀರಾ ಅಂತ. ಇರ್ತೀರಾ?
ಅಂದರೆ ನೀವು ನನ್ನ
ಇಷ್ಟಪಡ್ತಾ ಇದ್ದೀನಿ ಸ್ವಪ್ನ, ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ.
ನಿಜ ಹೇಳಬೇಕು ಅಂದರೆ ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಿದ್ದೆ. ಆದರೆ ನಿಮ್ಮ ವರ್ಷಿಣಿ ಮದುವೆ ವಿಷಯ ಆಗಾಗ ಪ್ರಸ್ತಾಪ ಆಗ್ತಿತ್ತಲ್ಲ, ಅದಕ್ಕೆ ನನ್ನ ಪ್ರೀತಿನ ನನ್ನೊಳಗೆ ಬಚ್ಚಿಟ್ಕೊಂಡೆ. ಇವತ್ತದು ನನಗೆ ಗೊತ್ತಿಲ್ದಂಗೆ ಆಚೆ ಬಂತು.
ವರ್ಷಿಣಿ ನನ್ನ ಅತ್ತೆ ಮಗಳು ನಿಜ. ಆದರೆ ನಾನು ಯಾವತ್ತೂ ಅವಳನ್ನ ಆ ದೃಷ್ಟಿಯಿಂದ ನೋಡೇ ಇಲ್ಲ. ನಮ್ಮ ತಂದೆ ಹಾಗೆ ನಮ್ಮತ್ತೆ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ದಷ್ಟೇ. ನಮ್ಮತ್ತೆ ಹೇಳ್ತಾರೆ ಅಂತ ಅವಳು ನನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ. ಅದು ಬಿಟ್ರೆ ನನ್ನ ಮನಸ್ಸಲ್ಲಿ ಅವಳ ಬಗ್ಗೆ ಏನೂ ಇಲ್ಲ.
ಅಕಸ್ಮಾತ್ ನಮ್ಮಿಬ್ಬರ ಪ್ರೀತಿ ವಿಷಯ ನಾಳೆ ಅವ್ರಿಗೆ ಗೊತ್ತಾಗಿ ಅವ್ರೇನಾದರೂ ಗಲಾಟೆ ಮಾಡಿದ್ರೆ?
ಇದು ಜೀವನ, ಯಾರೋ ಒಬ್ರು ಬಲವಂತಕ್ಕೆ ಮದುವೆ ಮಾಡ್ಕೊಳಕ್ಕಾಗಲ್ಲ.
ನೋಡಿ ಸಂತೋಷ್, ಎಲ್ಲರಿಗಿಂತ ನನ್ನ ತಂದೆ ನನಗೆ ಪ್ರಾಣ. ಅವರು ಇಲ್ಲ, ಅವ್ರು ಬಿಟ್ಟರೆ ಅಂಕಲ್ ಆಗಿದ್ರು, ಈಗ ಅವರು ಇಲ್ಲ. ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮನ್ನು ಹಚ್ಕೊಂಡೆ. ಈಗ ನೀವು ನನ್ನ ಕೈ ಬಿಟ್ಟರೆ ಅಂತ ಭಯ.
ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಬಿಡಲ್ಲ, ಹೆದರ್ಕೋಬೇಡಿ. ನಮ್ಮ ತಂದೆ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ನಾನು ನಿಮ್ಮನ್ನ ಕೇರ್ ಮಾಡ್ತೀನಿ. ಹಾಗೆ ಲವ್ ಕೂಡ ಮಾಡ್ತಿದ್ದೀನಿ. I love you Swapna.
I love you Santosh.